ಹಾಯ್ ಎಲ್ರಿಗೂ. ನೋಡಿ, ನಾವು ಮಣಿಪಾಲದಲ್ಲಿದ್ದೇವೆ. ಮಣಿಪಾಲ್ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಅದರ ಆಪೋಸಿಟ್. ಅಂದರೆ ಎಲ್ಲಿ ಹೋಗ್ತಿದ್ದೇವೆ ಅಂದರೆ, ಮೊನ್ನೆ ಒಂದು ಸೇಲಿದ್ದು ಹಾಕಿದೆಲ್ಲ ನಾನು ಮಣಿಪಾಲದ್ದು, ಅದು ಲೊಕೇಶನ್ ಎಲ್ಲ ಹೇಳಿ ಅಂತ ಕೆಲವರು ಕಮೆಂಟ್ಸ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ತೋರಿಸ್ತಿದ್ದೇನೆ ನೋಡಿ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ಆಪೋಸಿಟಲ್ಲಿ ಹೋಗಬೇಕು, ಕ್ರಾಸ್ ಮಾಡಬೇಕು. ಅದು ಮೆಡಿಕಲ್ ಕಾಲೇಜಿನ ಆಪೋಸಿಟಲ್ಲಿ ರೋಡ್ ಕ್ರಾಸ್ ಮಾಡಿ ಸೀದಾ ಹೋಗಬೇಕು. ಲೆಫ್ಟ್ ಸೈಡಲ್ಲಿ ಹೋಗಿ ಆಯಿತಾ. ಎರಡು ರೋಡ್ ಉಂಟು ನೋಡಿ, ಲೆಫ್ಟ್ ಆ್ಯಂಡ್ ರೈಟ್. ಅಲ್ಲಿ ಲೆಫ್ಟ್ ಸೈಡಲ್ಲಿ ಹೋಗಬೇಕು, ಸೀದಾ ಮುಂದೆ ಹೋಗಬೇಕು. ನೀವು ರಿಕ್ಷಾದಲ್ಲಿ ಹೋಗೋದಾದರೆ ಫೋರ್ಟಿ ರುಪೀಸ್ ಆಗ್ತದೆ ನಮಗೆ. ಅಂದರೆ ಗೊತ್ತುಂಟಲ್ಲ, ಒಂದು ಇಲ್ಲಿ ಹತ್ತಿರ, ಹೆಚ್ಚು ದೂರ ಇಲ್ಲ, ಮಳೆ ಕೂಡ ಇಲ್ಲಲ್ಲ, ಅದಕ್ಕಾಗಿ ನಾವು ನಡ್ಕೊಂಡು ಹೋಗ್ತಿದ್ದೇವೆ.
ಮುಲ್ಪ ಒಂಜಿ ರಿಕ್ಷಾ ಸ್ಟ್ಯಾಂಡ್. ಕೆನರಾ ಬ್ಯಾಂಕ್ ಉಂಡು ಮುಲ್ಪ.
ನೋಡಿ, ಇಲ್ಲಿ ಕೆನರಾ ಬ್ಯಾಂಕ್ ಕೂಡ ಇದೆ ನೋಡಿ. ಕೆನರಾ ಬ್ಯಾಂಕ್ ಹತ್ತಿರ ಹೋಗ್ತಿದ್ದೇವೆ ಈಗ. ಸ್ವಲ್ಪ ಇನ್ನು ಮುಂದೆ ಹೋಗಬೇಕು.
Manipal syndicate store, Malpe fish ಹೌಸ್ಗೆ ಮಣಿಪಾಲ್.
ಇಲ್ಲಿ ನೋಡಿ, ಎರಡು ರೋಡ್ ಇದೆ, ಒಂದು ಆಚೆ ಒಂದು ಲೆಫ್ಟ್ ಆ್ಯಂಡ್ ರೈಟ್ ಎರಡು ರೋಡ್ ಇದೆ ಅಲ್ಲ. ಲೆಫ್ಟಿಗೆ ಹೋಗಬೇಡಿ, ರೈಟಿಗೆ ಹೋಗಿ ಆಯಿತಾ. ರೈಟ್ ತಗೊಳ್ಬೇಕು ನೋಡಿ. ಇಲ್ಲಿ ರೈಟಲ್ಲಿ ಹೋಗ್ತಿದ್ದೇವೆ ನಾವು. ಇಲ್ಲಿ ನೋಡಿ, ಒಂದು ಶಾಪ್ ಇದೆ ನೋಡಿ ಲೆಫ್ಟ್ ಸೈಡಲ್ಲಿ, ಇದು ಫ್ರೂಟ್ಸ್ ಇದೆಲ್ಲ. ಅಲ್ಲಿ ಇನ್ನು ಹತ್ತಿರದಲ್ಲಿ ಬಂತು ನೋಡಿ. ಈಗ ಇಲ್ಲಿ ಕಾಣ್ತಾ ಉಂಟಲ್ಲ, ಆರ್ ಎಸ್ ಪಿ ಭವನ್ ಅಂತ ಅದೇ. ಅಲ್ಲಿ ನೋಡಿ, ಇಲ್ಲಿವರೆಗೆ ಬರಬೇಕು. ಇದೆ ನೋಡಿ ಆರ್ ಎಸ್ ಪಿ ಭವನ. ನೋಡಿ, ಬಂತು ನೋಡಿ. ಇಲ್ಲಿ ನಮಗೆ ಈಚೆ ಸೈಡ್ ಬರಲಿಕ್ಕಿತ್ತು, ಹಾಗಾಗಿ ನಮಗೆ ಗೊತ್ತಿತ್ತಲ್ಲ, ನೋಡ್ಕೊಂಡು ಹೋಗುವ ಅಂತ ಬಂದದ್ದು. ಏನೆಲ್ಲ ಉಂಟಂತ ಗೊತ್ತಿಲ್ಲ, ಏನೆಲ್ಲ ಇದೆ ಅಂತ ಇವತ್ತು ನೋಡುವ.
ಬ್ರ್ಯಾಂಡೆಡ್ ಟಿ ಶರ್ಟ್ಗೆ ಸಿಕ್ಸ್ ಹಂಡ್ರೆಡ್ ಆಯಿತಾ?
ಒನ್ ಸಿಕ್ಸ್ ನೈನ್ ನೈನ್ ಬರುತ್ತೆ ಗೊತ್ತಿದ್ದೀನಿ.
ಸಿಕ್ಸ್ ಹಂಡ್ರೆಡ್ ಬರುತ್ತೆ ಇರಲ್ಲ. Rajasthani bedsheets, kantha work bedsheet, handloom bedsheets. ಊಟದ ಟೈಮೆಲ್ಲ ಊಟಕ್ಕೆ ಹೋಗಿದ್ದಾರೆ. Two piece four hundred, one piece two fifty. Size thirty.
ಹ್ಞೂ ಅದೇ one piece eight hundred, three piece two thousand one hundred. ಉಂದು ಪೂರ ಜಿಮ್ಮದ ಜಿಮ್ಮದ ಪ್ಯಾಂಟ್ ಒನ್ ಪೀಸ್ಗೆ ಏಯ್ಟ್ ಹಂಡ್ರೆಡ್ಗೆ ಕಮ್ಮಿ ಇಜ್ಜಿದಲ್ಲತೆ
ಹ್ಞೂ ಹ್ಞೂ ಹ್ಞೂ
ಮೆನ್ನ ಕಡಿಮೆದಲ್ಲ ಹೆಚ್ಚು. ಶೂ ಪೂರ ಉಂಡು. ಪಾಕೆಟ್ ಇದೆ ಇದರಲ್ಲಿ. ಮರಂದ ಕಜ್ಜದೆ ಜೀನ್ಸ್ ಮೂಲುಂಡದೆ jeans
ರೇಟ್ ಪಾಡ್ದುಂಡು rate. ಹ್ಞೂ shoes
two hundred two hundred one thousand two hundred ಮೂಲು ಬದಲು ಹಾಂ ತೌಸಂಡ್ ಟು ಹಂಡ್ರೆಡ.
one thousand.
ಇನ್ನು ಪೂರ ಒಣಸು ಪೋಯೆರ ಅಂದದು ಎಲ್ಲ ತೋಜುಜಿ. Shirt buy one piece six hundred. Jeans two hundred, three piece ಹತ್ತು one thousand two hundred, three piece three thousand four hundred.
ಫೈವ್ ಹಂಡ್ರೆಡ್, ಐನೂರಂತೆ ಇದಕ್ಕೆಲ್ಲ. ಫೈವ್ ಹಂಡ್ರೆಡ್ ಇತ್ತು. ಇವತ್ತು ಮೊನ್ನೆ ಹಾಗೆ ಸಾರಿ ಮತ್ತು ಸಾರಿ ಎಲ್ಲ ಏನಿಲ್ಲ, ಡ್ರೆಸ್ ಎಲ್ಲ ಇದೆ ನೋಡಿ. ಇದೆಲ್ಲ ಫೈವ್ ಹಂಡ್ರೆಡ್ ರುಪೀಸಿದ್ದು, ಲೇಡೀಸ್ ಡ್ರೆಸ್ ಎಲ್ಲ ಫೈವ್ ಹಂಡ್ರೆಡ್. ಮತ್ತು ಜೆಂಟ್ಸಿದ್ದೆಲ್ಲ ಶರ್ಟ್ ಎಲ್ಲ ಇದೆ, ಶೂಸು ಶರ್ಟ್ ಎಲ್ಲ ಇದೆ. ಹೋಯಾ ಹೋಯಾ ಉಂಡದಲ್ಲ.
Nine hundred.
Nine ಹ್ಞೂ.
Nine hundred. सब एक ही रेट है, ಸೇಮ್ ರೇಟ್?
सब एक ही रेट। खाली रिटर्न टेलर का सेवन फिफ्टी।
ಹಾಂ
रिटर्न टेलर का सेवन फिफ्टी।
ಹಾಂ ಹಾಂ ಒಮ್ಮಲುಂಡು.
ರೇಡಿಯಂಟ್ ಅಲ್ಲ ಅವು
ಹಾಂ, Reed and Tailor shirt seven fifty.
ಅದು Raymond ಎಂಚಿನ ಒಂದು Raymond nine hundred.
ಹ್ಞೂ Nine hundred.
Park Avenue seven fifty.
Nine hundred.
Park Avenue nine hundred. ಒಂದು ನೈನ್ ಹಂಡ್ರೆಡ್.
ಏನು ಪಾರ್ಕಾ?
ಒಂದು ಗೊತ್ತಿದ್ದು ಒಂದು ರೇಮಂಡ್.
ಪಾರ್ಕ್ಸ್ ಪಾರ್ಕ್ಸ್. ये कितने का?
Nine hundred.
Nine hundred.
Sixty percent off आएगा मैम ऑन एम आर पी में।
इसका रेट कितना है?
फाइव थाउजेंड फाइव हंड्रेड है, two thousand two hundred.
Five thousand two
After discount two thousand two hundred आएगा ma'am.
two thousand two hundred. ये कितने?
ಇದಕ್ಕೆ ಎಷ್ಟಿದೆ?
इसका एट हंड्रेड है।
Eight hundred.
ಇದು?
हाँ, हिंदी ये तुलु वर्क.
इसका सिक्स थाउजेंड है, टू थाउजेंड फोर हंड्रेड आएगा ma'am.
Two thousand four hundred, two two thousand four hundred.
ಲಾಸ್ಟ್ ಟೈಮ್ನಾಗ ಏನು ಸೀರೆ ಎಲ್ಲ ಏನೂ ಇಲ್ಲ, ಇನ್ನೂ ಇರ್ಬೋದು. ನೆಕ್ಸ್ಟ್ ಟೈಮ್ ಕೂಡ ಆಫರ್ ಇರ್ಬೋದು. ಜಸ್ಟ್ ನೀವು ಲೊಕೇಶನ್ ನೋಡಿದ್ರಲ್ವ, ನೆಕ್ಸ್ಟ್ ಟೈಮ್ ಬರೋದಾದರೆ ಬನ್ನಿ. ಈ ವಿಡಿಯೋ ಇಷ್ಟೇ, ಬಾಯ್ ಬಾಯ್.